ನಿನ್ನೆ ವಿಡಿಯೋದಾಗ ನೋಡಿದ್ರೆ ಕೋಲ್ಹಾಪುರಕ್ಕೆ ಹೋಗಿದ್ದೆ ನಾವು. ಈಗ ಕೋಲ್ಹಾಪುರಕ್ಕೆ ಆ ಸಿಮೆಂಟ್ ಖಾಲಿ ಮಾಡಿ ಮತ್ತು ಅಲ್ಲಿಂದ ನೂರ ಐವತ್ತು ಕಿಲೋಮೀಟ್ರ್ ಬಂದೆವು ಎಮ್ ಟಿ ಗಾಡಿ ತೊಗೊಂಡು. ಇಲ್ಲಿ ಚೇರ ಕಲ್ಲು ಮಾಡ್ತಾರೆ, ಆ ಕಲ್ಲು ಲೋಡ್ ಮಾಡ್ಕೊಂಡು ಹೋಗ್ಬೇಕು ಈಗ. ಅಲ್ಲಿ ನೋಡ್ಬೋದು ನಮ್ಮ ಗಾಡಿ ಅಂತ ಐತೆ ಅಲ್ಲಿ. ನಾವು ಬಂದಿದ್ದ ದಾರಿ ನೋಡಿದ್ರಂದ್ರೆ ನೀವು ಯಾವ ಕಚ್ಚಾ ಡ್ರೈವರ್ ಓಡಾಗಿಲ್ಲ. ಈಗ ನಮ್ಮ ಗಾಡಿ ಬರ್ಬೇಕಂತ ಹೇಳಿ ಇಲ್ಲೆಲ್ಲ ರೋಡ್ ಮಾಡತ್ತಾರ. ಇದೆಲ್ಲ ಇಲ್ಲಿ ನೆಲ ಕೊರೆದ ಕಲ್ಲು ತೆಗಿತಾರ, ಚೇರ ಕಲ್ಲು. ಈಗ ಪೂರ ಅದ್ರದ್ದು ಇದು ಚೇರ ಕಲ್ಲು ಮಾಡೋದು. ಪೂರಾ ಗುಡ್ಡ ಐತಿ ಇದು, ಗುಡ್ಡದಾಗ ಕಲ್ಲು ತೆಗಿತಾರ ಅವರು. ನಾವು ಅಲ್ಲಿಂದ ರಾತ್ರಿ ಎರಡಕ್ಕೆ ಬಂದು ಅಲ್ಲಿ ಗಾಡಿ ಹಚ್ಚಿ ಮಕ್ಕೊಂಡ್ಬಿಟ್ಟಿದ್ದೆವು. ಈಗ ಮುಂಜಾನೆ ಹತ್ತು ಹನ್ನೊಂದು ಆಗೈತಿ, ಈಗ ಎದ್ದೆವು. ಈಗಿನ ಕಲ್ಲು ತೆಗಿತಾರ ಅವರು. ಕಲ್ಲು ತೆಗೆದ ಮೇಲೆ ಗಾಡಿ ಲೋಡ್ ಮಾಡಬೇಕು. ಲೋಡ್ ಮಾಡ್ಬೇಕಂದ್ರೆ ಸಂಜೆಗೆ ಆಗ್ತೈತಿ. ಅಲ್ಲಿ ನೋಡ್ಬೋದು ನೀವು ಪೂರ ಪೂರಾ ಮಷಿನ್ಲೆ ಇದಂತ ಕಲ್ಲು ಬಂದಾವ ಅದ್ರಾಗ. ಇಲ್ಲಿ ನೋಡ್ರಿ, ಹಿಂಗ ಕಲ್ಲು ಕಟ್ ಮಾಡಿ ತೆಗಿತಾರ ಅದು ಚೇರ ಕಲ್ಲು. ಇದು ಪೂರಾ ಗುಡ್ಡನೇ ಇದು. ಅದು ಗುಡ್ಡ ಕೊರಿದು ಅದ್ರಾಗಿನ ಚೇರ ಕಲ್ಲು ತೆಗಿತಾರ ಹಿಂಗ. ಈ ಮಷೀನು ಐತಿ ಇಲ್ಲಿ ಕಟ್ ಮಾಡೋದು. ಇದು ಪೂರಾ ನೆಲ ಇದು. ಮಷಿನ್ಲೆ ಈ ಥರ ಕಟ್ ಮಾಡಿ, ಈ ಮಷಿನ್ಲೆ ಈ ಥರ ಕಟ್ ಮಾಡ್ತಾರಲ್ಲ, ಕಟ್ ಮಾಡಿ ಕಲ್ಲು ತಕ್ಕೊಳ್ಳೋದು. ಪೂರಾ ಇದು ಗಣಿ ಗಣಿ ಐತಿ ಪೂರಾ ಅದ್ರದ್ದು. ಇಲ್ಲಂತ್ರು ಒಂದು ಇಪ್ಪತ್ತು ಕಿಲೋಮೀಟ್ರ್ ತನಕ ಅಂತೂ ಏನು ಸಿಗಂಗಿಲ್ಲ. ಅದಕ್ಕೆ ಇಲ್ಲೇ ಗಾಡ್ಯಾಗ ಮಸ್ತ್ ಪಲಾವ್ ಅದು ರೆಡಿ ಮಾಡಿ ತಿನ್ನಾಕತ್ತೇವೆ. ಒಂದು ಮುಂಜಾಳಿಂತ ಕೂತೇವು, ಇಲ್ಲಿ ತನಕ ಗಾಡಿ ಲೋಡ್ ಆಗಿಲ್ಲ. ಇನ್ನ ಟೈಮ್ ಐದು ಆಗೋತು. ಗಾಡ್ಯಾಗ ಮಕ್ಕೊಂಡ್ ಮಕ್ಕೊಂಡ್ ಸಾಕಾಗಿತ್ತು. ಒಂದು ಬಾಟ್ಲಿ ನೀರು ತೊಗೊಂಡು ಹೊಂಟೇವಿ ಈಗ. ರಾತ್ರಿ ಅಡುಗೆ ಮಾಡಕ್ಕೆ ನೀರು ಬೇಕು. ಅಲ್ಲಿ ಬಾವಿ ಇತ್ತು, ಅಲ್ಲಿ ಬಾವ್ಯಾಗ ತುಂಬ್ಕೊಂಡೆವು. ಈಗ ಇನ್ನು ಮುಂದೆ ಲೋಡ್ ಆತಂದ್ರೆ ರಾತ್ರಿನ ಲೋಡ್ ಮಾಡ್ತಾರೆ ಇವರು. ಇವಾಗ ನಮ್ಮ ಗಾಡಿ loading ಪಾಯಿಂಟಿಗೆ ಬತ್ತ. ಒಂದು ಮುಂಜಾಳಿಂತ ಈಗ ಲೋಡಿಗೆ ಬತ್ ನಮ್ಮ ಗಾಡಿ. ಈಗ ಇದೇ ಕಾಲ್ ಲೋಡ್ ಮಾಡೋದು ಗಾಡ್ಯಾಗ. ಅದು ಮಾಡೋದು ಇದು ಪೂರಾ ಅದ್ರದ, ಇದು ಇದು ಪೂರಾ ಗುಡ್ಡ ಐತಿ. ಗುಡ್ಡೆಲ್ಲ ಕಟ್ ಮಾಡಿ ಇದು ಪೂರಾ ಗುಡ್ಡ, ಇದು ಗುಡ್ಡ ಕಟ್ ಮಾಡಿ ಎಲ್ಲ ಈ ತರ ಇದು ಮಾಡತ್ತಾರ. ಕಲ್ ತೆಗಿತಾರ, ಚೇರಾ ಕಲ್. ಇಲ್ಲಿ ಮಷೀನ್ ಐತಿ ಅದ್ರದ್ದು. ಈ ನೆಲದಾಗ ಅಷ್ಟು ತೆಗೀರಿ. ಅಲ್ಲಿ ನೋಡ್ಬೋದು ನೀವು. ಅಲ್ಲಿ ನೋಡ್ರಿ, ಪೂರಾ ಕಲ್ ಸಿಡಿತಾವ ಮಾರಿಗೆ. ಅದು ವಿಡಿಯೋ ಮಾಡೋದು ಆಗಲ್ಲ ಅಲ್ಲಿ. ಅಲ್ಲಿ ಫಸ್ಟ್ ಕಟ್ ಮಾಡ್ತಾರ, ಕಟ್ ಮಾಡಿ ಆಮೇಲೆ ಇಲ್ಲಿಂದ ತೆಗಿತಾರ. ಟೈಮ್ ಎಂಟ ಆತ. ಈಗ ಗಾಡಿ ಲೋಡ್ ಮಾಡತ್ತಾರ ನಮ್ ಹಿಂದ. ಸೌಂಡ್ ಬರಾತಿರ್ಬೇಕು ನಿಮ್ಗ. ಮತ್ ಎಂಟ ಆತಂದ್ರ ನಾವು ಹೊಟ್ಟೆ ಬಸ್ತಾನೆ. ಇಲ್ಲಿಂದ ಹತ್ತು ಇಪ್ಪತ್ತು ಕಿಲೋಮೀಟರ್ ಅಂತೂ ಏನು ಸಿಗಂಗಿಲ್ಲ. ಇಲ್ಲೇ ರೆಡಿ ಮಾಡತ್ತ ನಾವು. ಮನೆಯಲ್ಲಿ ಕಟಕ್ ರೊಟ್ಟಿ ಅದಾವು, ಸಾರ್ ಒಂದ್ ರೆಡಿ ಮಾಡ್ಕೋಬೇಕ. ಎಲ್ಲ ಟಮಾಟಿ, ಉಳ್ಳಾಗಡ್ಡಿ, ಬಟಾಟೆ ಅದು ಎಲ್ಲ ಕೊಯ್ದು ಇಟ್ಕೊಂಡೆವು. ಇದು ಬ್ಯಾಳಿ ಈಗ ಮೆತ್ತಗಾಗುತ್ತಾನ ಇಲ್ಲೇ ಹಿಡ್ದದಕ್ಕೆ. ಈಗ ಬ್ಯಾಳಿ ಅಂತೂ ಹಾಕ್ಯಾವು. ಇದ್ರಾಗ ಟಮಾಟೆ ಒಂದ್ ಸ್ವಲ್ಪ ಹಾಕಿ, ಒಂದೆರಡು ಮೆಣಸಿನ್ಕಾಯಿ ಹಾಕಿ ಇದಕ್ಕೆ ಪ್ಯಾಕ್ ಮಾಡ್ಬಿಡೋದು. ಈಗ ಕುದಿತಾನ. ಈಗ ಬ್ಯಾಳಿ ಅಂತೂ ಪೂರಾ ಇದು ಆಗೈತಿ. ಇದಕ್ಕೆ ಸೈಡ್ ಇಟ್ಟು ಇದು ಎಲ್ಲ ಒಗ್ಗರಣೆ ಹಾಕೊಂಡು ಎಣ್ಣೆ ಗರಂ ಆಗಲಿ ಫಸ್ಟ್. ಎಣ್ಣೆ ಅಂತೂ ಗರಂ ಆಗೈತಿ.
ಮನ್ಯಾಗ ಮಾಡೋ ಸಾರ ಬೇರೆ, ಇಲ್ಲಿ ನಾವು ಮಾಡೋ ಸಾರ ಬೇರೆ. ಮನ್ಯಾಗಿದ್ದು ಎಲ್ಲ ಏನೂ ಆಗಲ್ಲ. ನಾವ್ ಇಲ್ಲಿ ಮಸಾಲೆ ಏನೇನೈತಿ ಎಲ್ಲ ಹಾಕಿ ತಿರುಗಿಸ್ಬಿಡೋದು. ಇಲ್ಲಿ ಘಾಟ್ ಸೆಕ್ಷನ್ ಅದು ನಿಮ್ಗೆ ತೋರಿಸ್ತಿದ್ದೆ, ಆದ್ರೆ ಈ ಗಾಡಿನ ಹತ್ತಿರ ತನ ಲೋಡ್ ಆಗ್ತೈತಿ. ಕತ್ತಲ್ದಾಗ ಅಷ್ಟ ಮಜಾ ಬರಂಗಿಲ್ಲ ನೋಡಾಕ. ನೆಕ್ಸ್ಟ್ ಇನ್ನೊಂದ್ ಟ್ರಿಪ್ ಬತ್ತಂದ್ರ ಹಗಲತ್ ಬಂದೇವಂದ್ರ ಘಾಟ್ ತೋರಿಸ್. ಉಳ್ಳಾಗಡ್ಡಿ ಅಂದ್ರ ಪೂರಾ ಇದು ಆತು. ಇದ್ರಾಗ ಈಗ ಟಮಾಟಿ, ನಮ್ದು ಬಟಾಟಿ, ಉಳ್ಳಾಗಡ್ಡಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಬಿಡೋದು. ತಮಿಳ್ನಾಡ್ದ ಸೇಮ್ ಸಾರು ಮಾಡೋದು. ಈಗ ಕರ್ನಾಟಕ ಸಾರಲ್ಲ ಇದು, ತಮಿಳ್ನಾಡು ಸಾರು ಇದು. ಈಗ ನಮ್ಮ ಮಸಾಲ ಅಂತೂ ರೆಡಿ ಆಗೈತಿ. ಇದಕ್ ತಗೊಂಡು ನಮ್ ಬ್ಯಾಳಿ ನೀರೊಳಗ ಹಾಕ್ಬಿಡೋದು. ಇದಕ್ಕೆ ಎತ್ತಿ ಒಲಿ ಮೇಲೆ ಕುದಿಸೋದು. ಈಗ ನಮ್ ಸಾರ್ ರೆಡಿ ಆಗ್ತದೆ. ನಮ್ದು ಊಟ ಅಂತ ಸ್ಟಾರ್ಟ್ ಆತ. ಮನ್ಗಂಡ್ ರೊಟ್ಟಿ ಸಾರ, ಸಾರು ಇಲ್ಲ ಐತಿ, ಅನ್ನನೂ ಮಾಡ್ಕೊಂಡೆವು. ಈಗ ಪಟ ಪಟ ಊಟ ಮಾಡಿ, ಅನ್ನನೂ ಮಸ್ತ್ ಆಗೈತಿ. ಮನಗಂಡ್ ಜಾಡಿಸ್ತಾ ಜಾಡಿಸಿ ಆಮೇಲೆ ಸಿಗೋಣ. ಟೈಮ್ ಹತ್ತಾತು. ಈಗ ಗಾಡಿ ಲೋಡ್ ಆಗೈತಿ. ಪಾಸ್ ಕೊಟ್ರು ಅವರು. ಈಗ ಇಲ್ಲಿಂದ ಇದು ಯಾವ ಇದು
ನಾವು ದೇವಗಡ.
ದೇವ್ಗಡ್ಲಿಂದ ಮುದೋಳಕ್ಕೆ ಹೋಗೋದೇನು?
ಹ್ಞೂ.
ಒಟ್ಟು ಮಹಾರಾಷ್ಟ್ರ ಬಿಟ್ಟು ನಮ್ಮ ಕರ್ನಾಟಕ ಹೋಗೋದು ಈಗ ಒಟ್ಟು.